बोलो भारत माता की, बोलो भारत माता की, वंदे वंदे।
ಭಾರತವನ್ನು ಸಾರ್ವಭೌಮ ಸಮಾಜವಾದಿ ಜಾತ್ಯತೀತ ಪ್ರಜಾಸತ್ತಾತ್ಮಕ.
ಅದೇ ತರನಾಗಿ ಈ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿಗಳು ಆದಂತಹ ದಿವಂಗತ ಎಸ್ ಆರ್ ಕಂಠಿ ಅವರನ್ನು ಕೂಡ ನನ್ನ ಹೃದಯ ಮಂದಿರಲ್ಲಿ ಸ್ಮರಿಸಿಕೊಳ್ತಾ, ನಮ್ಮ ಇಳಕಲ್ ನಗರದ ಆಟೋ ಚಾಲಕರ ಹಾಗೂ ಮಾಲಕರ ಸಂಘದ ಅಡಿಯಲ್ಲಿ ಇಂದು ಎಸ್ ಆರ್ ಕಂಠಿ ವೃತ್ತದಲ್ಲಿ ನಡೆದಿರುವಂತಹ ಈ ಧ್ವಜಾರೋಹಣ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಇದೀಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರುವಂತಹ ನಿವೃತ್ತ ಪ್ರಾಧ್ಯಾಪಕರು, ಹಿರಿಯರು, ಆತ್ಮೀಯರಾದಂತಹ ಶ್ರೀ ಶಿವಾನಂದ ಮುಚಖಂಡಿ ಸಾಹೇಬ್ರೆ ಹಾಗೂ ಉಪಸ್ಥಿತಿರುವಂತಹ 5ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ನಾನು ಕೋರಕ್ಕೆ ಇಚ್ಛೆ ಪಡ್ತೇನೆ. ಇದೀಗ ತಾನೇ ಪವಿತ್ರವಾದ ಭಾರತದ ಸಂವಿಧಾನದ ಪೀಠಿಕೆಯನ್ನು ನಾವು ಇಲ್ಲಿ ಪಠಿಸಿದ್ವಿ. ಭಾರತದ ಸಂವಿಧಾನ ಇವತ್ತು ರಚಿಸಿ ನಮಗೆ ನಾವೇ ಅರ್ಪಿಸಿಕೊಂಡು 1949 ನವೆಂಬರ್ 26ರಂದು ಶಾಸನಬದ್ಧವಾಗಿ ಇವತ್ತು ನಾವು ಸಂವಿಧಾನವನ್ನ, ಪ್ರಜಾಪ್ರಭುತ್ವವನ್ನ ಜಾತ್ಯತೀತ ತಳಹದ ಮೇಲೆ ಇವತ್ತು ರಚಿಸಲಾದಂತಹ ಈ ಸಂವಿಧಾನವನ್ನ ಕಳೆದ 75 ವರ್ಷಗಳ ನಂತರ ನಾವು ಬಹಳ ಸಂತೋಷದಿಂದ, ಸಂಭ್ರಮದಿಂದ ನಾವೆಲ್ಲ ಮನಸಾರೆ ಒಪ್ಕೊಂಡಿದ್ದೇವೆ ಅನ್ನೋ ಮಾತನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ವಿವಿಧತೆಯಲ್ಲಿ ಏಕತೆಯನ್ನು ಕಂಡಂತವು ಭಾರತ ದೇಶ. ವಿವಿಧ ಧರ್ಮ, ಜಾತಿ, ಭಾಷೆ ಇದ್ರೂ ಕೂಡ ಇವತ್ತು ನಾವೆಲ್ಲ ಒಂದೇ ತಂದೆ ತಾಯಿ ಮಕ್ಕಳಾಗಿ, ಅಣ್ಣ ತಮ್ಮಂದಿರಾಗಿ ಇವತ್ತು ನಾವೆಲ್ಲರೂ ಈ ಒಂದು ಪವಿತ್ರವಾದ ಗಣರಾಜ್ಯೋತ್ಸವವನ್ನು ಬಹಳ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ವಿ. ಇದಕ್ಕೆ ತಾನೇ ನಮ್ಮ ಮುಚಖಂಡಿ ಸರ್ ಅವರು ಹೇಳಿದ್ರು, ಇವತ್ತು ಕೆಲವಷ್ಟು ಪಟ್ಟಭದ್ರ ಹಿತಾಸಕ್ತಿಗಳು ಈ ದೇಶವನ್ನ ಒಡೆಯೋದಕ್ಕೆ ಹುನ್ನಾರವನ್ನು ಹಾಕಿದ್ದಾರೆ. ಆದರೆ ಈ ಒಂದು ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ಏನು ನಾವು ಭಾರತೀಯ ಪ್ರಜೆಗಳಾಗಿ ಈ ಸಂವಿಧಾನವನ್ನ ನಾವು ಮನಸಾರೆ ಒಪ್ಕೊಂಡಿದ್ದೇವೆ, ಈ ಒಂದು ಪವಿತ್ರವಾದ ಸಂವಿಧಾನ ಅಡಿಯಲ್ಲಿ ನಾವೆಲ್ಲ ಒಂದೇ ತಂದೆ ತಾಯಿ ಮಕ್ಕಳಾಗಿ ಇರ್ತೀವಿ ಅನ್ನೋದನ್ನ ಭರವಸೆಯನ್ನು ಕೂಡ ನಾನು ಈ ಒಂದು ವೇದಿಕೆ ಮುಖಾಂತರ ಕೂಡ ಇಷ್ಟಪಡ್ತೇನೆ. ಯಾರು ಕೂಡ ನಮ್ಮನ್ನು ಒಡೆದಾಡೋದಕ್ಕಾಗೋದಿಲ್ಲ. ಎಂಥ ಪಟ್ಟಭದ್ರ ಹಿತಾಸಕ್ತಿಗಳು ಬಂದರೂ ಕೂಡ ನಮ್ಮನ್ನು ನಿಲ್ಲಿಸೋದಕ್ಕಾಗೋದಿಲ್ಲ. ಇದು ಜಾತ್ಯತೀತ ತಳಹದಿ ಮೇಲೆ ರಚಿಸಲಾದಂತಹ ಈ ಪವಿತ್ರವಾದ ಸಂವಿಧಾನವನ್ನ ನಮ್ಮ ದಿಗ್ಗಜರು, ಪೂರ್ವಜರು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಹೋರಾಟ ಮಾಡಿದಂತ ಅನೇಕ ಹುತಾತ್ಮರನ್ನು ಕೂಡ ನಾವು ಇವತ್ತು ಸ್ಮರಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಈ ದೇಶದ ಸ್ವಾತಂತ್ರ್ಯ ಮತ್ತು ಗಣರಾಜ್ಯೋತ್ಸವನ್ನ ಸಂಭ್ರಮದಿಂದ ಆಚರಣೆ ಮಾಡಿದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ಮಹಾತ್ಮ ಗಾಂಧೀಜಿಯವರ ಒಂದು ಮಾತನ್ನು ಹೇಳ್ತಾರೆ, ಯಾವ ಮನುಷ್ಯ ಅವನ ಮನಸ್ಸಿನಿಂದ ಇವತ್ತು ನಿಜವಾದ ಸ್ವಾತಂತ್ರ್ಯವನ್ನು ಒಪ್ಕೊಂತಾನೋ ಅದೇ ನಿಜವಾದ ಸ್ವಾತಂತ್ರ್ಯ ಅನ್ನೋ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಯಾರು ಮನಸ್ಸಾರೆ ಒಪ್ಕೊಳ್ಳೋದಿಲ್ಲ ಅವರು ಈ ದೇಶದ ಪ್ರಜೆಗಳಾಗೋದಕ್ಕೆ ಸಾಧ್ಯವಿಲ್ಲ. ಅದನ್ನೇ ಇವತ್ತು ಮಹಾತ್ಮ ಗಾಂಧೀಜಿಯವರ ಕೊಟ್ಟಿರುವಂತಹ ಈ ಒಂದು ಹಿತ ನುಡಿಗಳನ್ನ ಪಾಲಿಸಿ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಪವಿತ್ರವಾದ ಸಂವಿಧಾನದ ಅಡಿಯಲ್ಲಿ ನಾವು ನೀವು ನುಡಿದು ಈ ಒಂದು ಭಾರತ ದೇಶದ ಘನತೆ ಗೌರವವನ್ನ ಹೆಚ್ಚಿಸುವಂತ ಪ್ರಜೆಗಳಾಗಿ ಹೊರಹೊಮ್ಮೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ಅಡಿಯಲ್ಲಿ ಏನು ಪ್ರತಿ ವರ್ಷ ಇವತ್ತು ಈ ಒಂದು ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವ ಇವತ್ತು ನಡೆದು ಬರ್ತಾ ಇದ್ದಿದ್ದು ಇವತ್ತು ಬಹಳ ಹೆಮ್ಮೆ ತಂದಿದೆ ಅನ್ನೋ ಮಾತನ್ನು ಕೂಡ ನಾನು ಈ ಒಂದು ವೇದಿಕೆ ಮುಖಾಂತರ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.